ಅವತ್ತು ಹಣ ಬಿಡುಗಡೆ ಮಾಡಬೇಕಾಗಿತ್ತು. ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಎಲ್ಲ ರಾಜ್ಯದ 7 ಕೋಟಿ ಜನರಲ್ಲಿ 5 ಕೋಟಿ, ಕನಿಷ್ಠ 5 ಕೋಟಿ ಜನ ರೈತರಿದ್ದಾರೆ. ಎಲ್ಲರೂ ಮನಸ್ಸಿಗೂ ಇದು ಹೋಗಿದೆ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ಮತ್ತು ಎರಡನೇದಾಗಿ ನಮ್ಮ ರಾಜ್ಯದಿಂದ 4,34,000 ಕೋಟಿ ಕೇಂದ್ರಕ್ಕೆ ಬೇರೆ ಬೇರೆ ಟ್ಯಾಕ್ಸ್ಗಳ ಮುಖಾಂತರ ಹೋಗುತ್ತೆ. ಅದು ಸೆಂಟ್ರಲ್ ಎಕ್ಸೈಸ್ ಇರ್ಬೋದು, ಅಥವಾ IT BT income tax ಇರ್ಬೋದು, ಅಥವಾ ನಮ್ಮ GST ಇರ್ಬೋದು. ಈ ಥರ ಬೇರೆ ಬೇರೆ ಟ್ಯಾಕ್ಸ್ಗಳ ಮುಖಾಂತರ ರಾಜ್ಯ ಕೇಂದ್ರಕ್ಕೆ 4,34,000 ಕೋಟಿ ಹೋಗುತ್ತೆ. ನಮಗೆ ಬರ್ತಾ ಇರ್ತಕ್ಕಂಥದ್ದು ಕೇವಲ 13 ಪೈಸೆ 1 ರೂಪಾಯಲ್ಲಿ. ಇದು ಭಾಳ ಜನಕ್ಕೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ವ್ಯಾಪಕವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಇದು ಸರಿಪಡಿಸ್ಬೇಕು, ನಮಗೆ GSTಗೆ ಅನುಪಾತ ಏನು ನೀವು ಕೊಡ್ತಾ ಇದ್ದೀರೋ ಇದು ಸರಿ ಇಲ್ಲ. ಯಾವಾಗಲೂ 10 ವರ್ಷಕ್ಕೆ ಮುಂಚೆ GST ಮಾಡಿದಾಗ ನಮ್ಮ ರಾಜ್ಯದ ದೇಶದ ಬಡ್ಜೆಟ್ ಎಷ್ಟಿತ್ತು ಅದೇ ಪ್ರಕಾರ ಕೊಡ್ತಾಯಿದ್ದೀರಾ. ಇವತ್ತು ದೇಶದ ಬಡ್ಜೆಟ್ಟು ಡಬಲ್ ಆಗಿದೆ, ನಮಗೆ 1,89,000 ಕೋಟಿ ಕೊಡಬೇಕು ಅಂತ ಕೇಂದ್ರಕ್ಕೆ ಅನೇಕ ಬಾರಿ ಮನವಿ ಪತ್ರಗಳನ್ನು ಮತ್ತು ಖುದ್ದಾಗಿ ಭೇಟಿ ಮಾಡಿದಾಗ ಮಾಡಿದರೂ ಕೂಡ ನಮಗೆ ಕೊಟ್ಟಿಲ್ಲ. ಇದು ಕೂಡ ಪ್ರತಿಯೊಬ್ಬರ ತಲೆಗೂ ಹೋಗ್ಬಿಟ್ಟಿದೆ, ಕೇಂದ್ರ ಸರ್ಕಾರ ನಮಗೆ ಹಣ ಕಡಿಮೆ ಕೊಡ್ತಾಯಿದೆ, ಮತ್ತು ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳಿಗೆ ಹಣ ಕಡಿಮೆ ಕೊಡ್ತಾಯಿದ್ದಾರೆ, ಉತ್ತರ ಭಾರತದ ರಾಜ್ಯಗಳಿಗೆ ಹೆಚ್ಚು ಹಣ ಕೊಡ್ತಾಯಿದ್ದಾರೆ ಅಂತ ಜನರ ತಲೆಗೆ ಬಂದಿದೆ. ಈ ಉದಾಹರಣೆಗೆ ನಮ್ಮ ರಾಜ್ಯಕ್ಕೆ 44,000 ಕೋಟಿ ಕೊಡ್ತಾರೆ, 13 ಪೈಸೆ ಅಷ್ಟು. ಇಡೀ ದಕ್ಷಿಣ ಭಾರತದ ರಾಜ್ಯಗಳಿಗೆ ಗೋವಾ ಮತ್ತು ಪಾಂಡಿಚೇರಿ ಸೇರಿಸಿ 7 ರಾಜ್ಯಗಳಿಗೆ 1,95,000 ಕೋಟಿ ಕೊಡ್ತಾರೆ. ಅದೇ ಉತ್ತರ ಪ್ರದೇಶ ಒಂದಕ್ಕೆ 2,14,000 ಕೋಟಿ ಕೊಡ್ತಾರೆ. ಬಿಹಾರಕ್ಕೆ 1 ಲಕ್ಷ ಕೋಟಿ ಮೇಲೆ ಕೊಡ್ತಾಯಿದ್ದಾರೆ. ಈ ರೀತಿ ತಾರತಮ್ಯ ಆಗ್ತಾಯಿದೆ ಅಂತ ಎಲ್ಲ ಜನರ ಮನಸ್ಸಿಗೆ ಬಂದಿದೆ. ಆದ್ದರಿಂದ ಇವತ್ತು ಕೇಂದ್ರ ಸರ್ಕಾರವನ್ನು ಅಥವಾ ಮೋದಿಯವ್ರನ್ನ ಯಾರೂ ನಂಬುವ ಸ್ಥಿತಿನಲ್ಲಿಲ್ಲ. ಅಥವಾ ಮತ್ತು ವಿಶೇಷವಾಗಿ ಮೋದಿಯವರು ಸುಳ್ಳು ಹೇಳ್ತಾರೆ ಪ್ರಧಾನಮಂತ್ರಿ ಅಂತ 10 ವರ್ಷದಿಂದ ಜನರೆಲ್ಲ ಎಲ್ಲರೂ ಮಾತಾಡ್ತಾಯಿದ್ರು. ಆದರೆ ಈಗ ಮಕ್ಕಳ ಬಾಯಿಗೂ ಕೂಡ ಬಂದ್ಬಿಟ್ಟಿದೆ, ನರೇಂದ್ರ ಮೋದಿಯವರು ಬರೀ ಸುಳ್ಳು ಹೇಳ್ತಾರೆ ಅಂಥೇಳಿ ಬಂದಿದೆ. ಮತ್ತು ಇಷ್ಟೆಲ್ಲ ನಮಗೆ ಅನ್ಯಾಯಗಳಾದಂಥ ಸಂದರ್ಭದಲ್ಲಿ ಇವತ್ತು ಕೃಷ್ಣಾ ಪ್ರಾಧಿಕಾರ 2010ರಲ್ಲಿ ನಮಗೆ ತೀರ್ಪು ಬಂತು, ಇನ್ನೂ ಗೆಜೆಟ್ ಮಾಡಿಲ್ಲ. ಇವರು ಸರ್ಕಾರ ಬಂದು 10 ವರ್ಷ ಆದರೂ ಕೂಡ ಇನ್ನೂ ಗೆಜೆಟ್ ಮಾಡಿಲ್ಲ. 524 ಅಡಿಗೆ ಏರಿಸೋದಕ್ಕೆ ಗೆಜೆಟ್ ಆಗದೇ ಇದ್ದರೆ ಅದನ್ನು ಏರಿಸೋದಕ್ಕೂ ಆಗೋದಿಲ್ಲ. ಮತ್ತು ನೀರಾವರಿಯನ್ನು ವಿಸ್ತರಣೆ ಮಾಡೋದಕ್ಕೂ ಆಗೋದಿಲ್ಲ.